ಸರ್, ಗಾರ್ಮೆಂಟ್ಸು, ಸ್ಕೂಲು, ಕಾಲೇಜ್ನವ್ರು ಎಲ್ಲ ಹುಡುಗರು ಪಡುಗರೆಲ್ಲ ಹೋಗ್ತಾರೆ. ಈ ಕಡೆ ಕಾಲೇಜಿನ ಹುಡುಗರು ಹೋಗ್ತಾರೆ. ಆಮೇಲೆ ಗಾರ್ಮೆಂಟ್ಸ್ ಬಿಟ್ಮೇಲೆ ನೋಡಿ ಎಷ್ಟು ಜನ ಹೋಗ್ತಾರೆ. ನೀವು ಆಲೆ ಒಂದ್ಸತಿ ತೆಗ್ದಿರ ಅದನ್ನ, ಎಷ್ಟು ಜನ ಹೋಗ್ತಾರೆ ಹೇಳಿ. ಆಮೇಲೆ ಸ್ಕೂಲು ಕಾಲೇಜ್ಗಳಿಗೆ ಹೋಗೋರು ಎಷ್ಟು ಜನ ಅವ್ರು ಹೇಳಿ. ಸೈಕಲ್ ಹೋಗ್ತಾರೆ. ಸೈಕಲ್ ಅಂತ ಬಿಡಿ, ಸೈಕಲ್ ಅಂತ ಹೋಗಕ್ಕೆ ಆಗಲ್ಲ ಅಲ್ಲಿ. ಯಾರು ಹೊಡೆದು ಕೆಳಗೆ ಕೊಡಿಸ್ತಾರೋ ಗೊತ್ತಿಲ್ಲ. 2-3 ಸ್ಪಾಟ್ ಆಗಲ್ಲ ಸರ್. ಕೆಳಗೆ ರಾತ್ರಿ ಒಬ್ರು ಬಿದ್ರು ಪಾಪ ಟ್ರಾಫಿಕ್ ಅಲ್ಲಿ, ಒಂದೊಂದು ಟ್ರಾಫಿಕ್ ಮಾಡ್ಬಿಟ್ಟಿದ್ರು, ಹಂಗೂ ಬಿದ್ರು ಪಾಪ. ಬಂದ್ ದಡೇರಂತ ಬಿದ್ದು ಎತ್ತಿ ಓಡಾಗಿದ್ ಮಾಡಿದ್ವಿ. ಇಷ್ಟೆಲ್ಲ ಅನನುಕೂಲ ಐತೆ. ಏನೋ ಈ ಲಾಸ್ಟ್ ನಾವು ಕೇಳ್ಕೊಂತಾರೆ ಸೋಮಣ್ಣ ಅಷ್ಟೇ, ಅವ್ರು ಮಾಡ್ತಾರೆ ಅಂತ ನನಗೆ ಗ್ಯಾರಂಟಿ ಐತೆ. ಅವ್ರು ಎಂತೆಂತ ಕಡೆ ಏನೇನೋ ಮಾಡ್ತಾರೆ, ಮಾಡ್ತಾರೆ ಅಂತ ಗ್ಯಾರಂಟಿ ಐತೆ. ಇದೊಂದು ಸ್ಲಾಬ್ ಹಾಕ್ಬಿಟ್ಟು ಕ್ಲೀನಾಗಿ ಸ್ಲಾಬ್ಗಳು ಹಾಕಿ ಇದೊಂದು ಬ್ರಿಡ್ಜ್ ಒಂದು ಓಪನ್ ಮಾಡ್ಕೊಟ್ರೆ ಭಾರಿ ಅನುಕೂಲ ಮಾಡ್ಕೊಡೋಣ ಸರ್. ನಾವೇನ್ ಮಾಡ್ತೀವಿ, ಉಪ್ಪರಳ್ಳಿ ಆ ಥರ ರೆಡಿ ಮಾಡ್ಕೊಡಿ ಅಂತ ಹೇಳಿ. ನಾವೇನು ಪೂರ್ತಿ ಓಪನ್ ಮಾಡ್ಕೊಬೇಡಿ, ಇನ್ನೊಂದು ರೋಡ್ ಮಾಡಿ ಅಂತ ನಾವೇನು ಕೇಳ್ತಿಲ್ಲ. ಇರೋದನ್ನ 1 ಲಕ್ಷನ 1.5 ಲಕ್ಷನ ಖರ್ಚಾಗುತ್ತೆ. ಬೇಡ, ನೀವು ಇಲ್ಲೇ ಚಂದ ಎತ್ಕೊಂಡ್ಬಿಡಿ, ಎತ್ಕೊಳ್ಳೋಕೆ ರೆಡಿ ಮಾಡ್ಸಕ್ ರೆಡಿ ನೀವು. ನಾನು ಎತ್ಕೊಡ್ತೀನಿ ಬೇಕಾ ಚಂದ, ಜನಗಳ ಚಂದ ನಾನು ಎತ್ಕೊಡ್ತೀನಿ. 1.5 ಲಕ್ಷ 2 ಲಕ್ಷ ನಾನು ಎತ್ಕೊಡ್ತೀನಿ. ಹಾ, ಈಗ ನನಗೆ ವಹಿಸ್ಕೊಂಡ್ಬಿಡಿ ಬೇಕಾ, ರೆಡಿ ಮಾಡ್ಕೊಡ್ತೀನಿ.
ರೈಲ್ವೆ ಸೇತುವೆಗಳಿಂದ ಗಂಭೀರ ಸಮಸ್ಯೆ, ಸಾರ್ವಜನಿಕರ ಪರದಾಟ, ಕೇಂದ್ರ ಸಚಿವ ವಿ. ಸೋಮಣ್ಣ ಮೌನ. ನಗರದ ಹಲವು ರೈಲ್ವೆ ಸೇತುವೆ ಬಳಿ ಮೂಲಸೌಕರ್ಯದ ಕೊರತೆ ಮತ್ತು ನಿರ್ಲಕ್ಷ್ಯದ ಫಲವಾಗಿ ಸಾರ್ವಜನಿಕರು ದಿನನಿತ್ಯ ತೀವ್ರ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾರೆ. ಮಳೆಗಾಲದಲ್ಲಿ ಸೇತುವೆ ಬಳಿ ನೀರು ನಿಲ್ಲುವುದು, ರಸ್ತೆ ಕುಸಿತ, ಬೆಳಕು ಇಲ್ಲದ ಪ್ರದೇಶಗಳಿಂದ ಅಪಘಾತಗಳು ಸಂಭವಿಸುತ್ತಿದ್ದು, ಪ್ರಾಣಾಪಾಯವೂ ಉಂಟಾಗುತ್ತಿದೆ. ವಿಶೇಷವಾಗಿ ನಗರದ ಹೊರವಲಯದಲ್ಲಿರುವ ರಿಂಗ್ ರಸ್ತೆಯ ರೈಲ್ವೆ ಸೇತುವೆ ಬಳಿ ಹಲವು ಸಮಸ್ಯೆಗಳು ಉದ್ಭವವಾಗಿದ್ದು, ಈ ಭಾಗದ ಸಾರ್ವಜನಿಕರು ದಿನನಿತ್ಯ ಭಾರೀ ತೊಂದರೆಗಳನ್ನು ಎದುರಿಸಿದ್ದಾರೆ. ಈ ಹಿಂದೆ ಮಳೆಗಾಲದಲ್ಲಿ ಆಟೋ ಚಾಲಕನೊಬ್ಬ ರೈಲ್ವೆ ಸೇತುವೆ ಬಳಿ ಬಿದ್ದು ಮೃತಪಟ್ಟಿದ್ದಾನೆ. ಈ ಸಂದರ್ಭದಲ್ಲಿ ಆಗಿನ ಗೃಹ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಅರಗ ಜ್ಞಾನೇಂದ್ರ, ಸ್ಥಳೀಯ ಶಾಸಕ ಜ್ಯೋತಿ ಗಣೇಶ್, ನಗರ ಪಾಲಿಕೆ ಸದಸ್ಯರು ಹಾಗೂ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕ್ರಮ ತೆಗೆದುಕೊಳ್ಳುವ ಭರವಸೆ ನೀಡಿದ್ದರು. ಆದರೆ ಸಮಸ್ಯೆ ಇನ್ನೂ ಮುಂದುವರೆದಿದೆ. ಇದರಲ್ಲಿ ಹೆಚ್ಚಾಗಿ ಗಮನ ಸೆಳೆಯುತ್ತಿರುವುದು ಕುಣಿಗಲ್ ರಸ್ತೆಯಲ್ಲಿರುವ ರೈಲ್ವೆ ಅಂಡರ್ಪಾಸ್ನಲ್ಲಿ. ಮಹಾನಗರ ಪಾಲಿಕೆ ರಸ್ತೆ ದುರಸ್ತಿ ಕಾಮಗಾರಿ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ರಿಂಗ್ ರಸ್ತೆ ಸೇತುವೆ ಬಳಿ ಟ್ರಾಫಿಕ್ ಜಾಮ್ ಆಗಿ ಸಮಸ್ಯೆ ಮತ್ತಷ್ಟು ತೀವ್ರಗೊಂಡಿರುವುದು. ಸೇತುವೆ ಬಳಿ ನಿರಂತರವಾಗಿರುವ ತೊಂದರೆಗಳಿಂದಾಗಿ ಜನಜೀವನ ಅಸ್ತವ್ಯಸ್ತವಾಗಿದೆ.
ನಗರದ ಗುಬ್ಬಿಗೇಟ್ ಚೆಕ್ಪೋಸ್ಟ್ ವೃತ್ತದಿಂದ ಮರಳೂರು ವೃತ್ತದವರೆಗೂ ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತವೆ. ರೈಲ್ವೆ ಸೇತುವೆ ಬಳಿ ಸಮಸ್ಯೆಗಳಿಂದ ಈ ಭಾಗದ ಜನರಿಗೆ ಸಾಕಷ್ಟು ಸಮಸ್ಯೆಗಳು ಉಂಟು ಮಾಡಿದೆ. ಈ ಭಾಗದ ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು, ಗಾರ್ಮೆಂಟ್ಸ್ ಕಾರ್ಮಿಕರು ಹಾಗೂ ಇತರ ಪ್ರತಿದಿನ ಪ್ರಯಾಣಿಸುವ ಪ್ರಯಾಣಿಕರು ಅಪಾಯದ ಪರಿಸ್ಥಿತಿಯಲ್ಲಿ ತಮ್ಮ ಪ್ರಾಣವನ್ನು ಕೈಯಲ್ಲಿ ಹಿಡಿದು ಓಡಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ವೇಳೆ ಸ್ಥಳೀಯ ಬಿಜೆಪಿ ಕಾರ್ಯಕರ್ತರಾದ ನಾಗೇಶ್ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಹಳೆಯ ಸೇತುವೆಯ ದುರಸ್ತಿ ಕಾರ್ಯ ಆರಂಭವಾದರೆ ಬಹುಪಾಲು ಸಮಸ್ಯೆಗಳು ನಯವಾಗುತ್ತವೆ. ಉಪ್ಪಾರಹಳ್ಳಿಯ ಮಾರ್ಗದಲ್ಲಿ ಬದಲಾವಣೆ ಮಾಡಿ ಈ ಸೇತುವೆಗೆ ಕೂಡ ಅಭಿವೃದ್ಧಿ ಕಾರ್ಯ ನಡೆಸಬೇಕು ಎಂದು ಒತ್ತಾಯಿಸಿದರು. ತಮ್ಮ ಪಕ್ಷದ ಕಾರ್ಯಕರ್ತನಾಗಿ ಹಲವು ಬಾರಿ ಮಹಾನಗರ ಪಾಲಿಕೆ ಹಾಗೂ ರೈಲ್ವೆ ಇಲಾಖೆಗೆ ದೂರು ನೀಡಿದ್ದರೂ ಸಹ ಸ್ಪಂದನೆ ಸಿಗದೇ ಇರುವುದಕ್ಕೆ ಅಸಮಾಧಾನ ವ್ಯಕ್ತಪಡಿಸಿದರು. ಈ ಸಮಸ್ಯೆಗೆ ತಕ್ಷಣ ಪರಿಹಾರ ನೀಡಲು ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಮಾತ್ರ ಚುರುಕಾಗಿ ಕ್ರಮ ಕೈಗೊಳ್ಳಬಲ್ಲರು ಎಂದು ಹೇಳಿದರು. ಆದರೂ ಇದೀಗ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಈ ಸಮಸ್ಯೆ ಬಗ್ಗೆ ಮೌನ ವಹಿಸಿರುವುದು ಸಾರ್ವಜನಿಕರಲ್ಲಿ ನಿರಾಸೆಯ ಭಾವನೆ ಮೂಡಿಸಿದೆ. ಸ್ಥಳೀಯರು ಸಚಿವರ ಸ್ಥಳ ಭೇಟಿ ನಿರೀಕ್ಷಿಸುತ್ತಿದ್ದು, ತಕ್ಷಣ ದುರಸ್ತಿ ಕಾರ್ಯಕ್ಕೆ ಅಧಿಕಾರಿಗಳೊಂದಿಗೆ ಆದೇಶ ನೀಡಬೇಕು ಎಂಬುದು ಅವರ ಮನವಿಯಾಗಿದೆ. ಸಾರ್ವಜನಿಕರ ಪ್ರಾಣಾಪಾಯದ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ರೈಲ್ವೆ ಇಲಾಖೆ ಹಾಗೂ ಮಹಾನಗರ ಪಾಲಿಕೆ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂಬುದು ಎಲ್ಲರ ಒತ್ತಾಯವಾಗಿದೆ.
ಸರ್, ಕುಣಿಗಲ್ದು ಬ್ರಿಡ್ಜ್ ರೆಡಿ ಆಗ್ತಾ ಐತೆ. ಈಗ 10 ದಿನ ಅಂತಾರೆ, 20 ದಿನ ಆಗುತ್ತೆ. 20 ದಿನ ಅಂತಾರೆ, ತಿಂಗಳಾಗುತ್ತೆ. ಇಲ್ಲಿ ಹೇಳಿದ ಎಷ್ಟು 15 ದಿವಸ ಬಿಟ್ಕೊಡ್ತೀವಿ ಅಂತ 3 ತಿಂಗಳಾಯ್ತು ಸರ್. ಈ ಬ್ರಿಡ್ಜ್, ಆ ಬ್ರಿಡ್ಜ್ ಅಷ್ಟೇನೆ, 1.5 ತಿಂಗಳು, 2 ತಿಂಗಳು, 3 ತಿಂಗಳು ಹಾಗೆ ಆಗುತ್ತೆ. ಅದು ಕೆಲಸ ಹೇಳಿ ಕೇಳಿ ಬರಲ್ಲ. ಮಳೆಯಲ್ಲಿ ಪಾಪ ಮಾಡಕ್ ಹೋಗಲ್ಲ ಅವ್ರ ಕೆಲಸನ. ಬೇಗ ಮಳೆ ಬರ್ತಾ ಇರ್ತೈತೆ, ನೀರು ಕೊಚ್ಕೊಂಡ್ ಬರ್ತೈತೆ, ತುಂಬ್ಕಾಣುತ್ತೆ, ತಿರ್ಗಾ ನೀರು ಹೊಡಿಬೇಕು, ಆಚೆ ಆಗಲ್ಲ. ಅದಕ್ಕೆ ನಾವೇನ್ ಹೇಳ್ತೀವಿ, ಇದು ಬ್ರಿಡ್ಜ್ ಓಪನ್ ಮಾಡ್ಕೊಟ್ರೆ ಹಿಂದ್ಗಡೆ ಭಾರತ್ ಪೆಟ್ರೋಲ್ ಬಂಕ್ ಇಂದ ಲಿಂಕ್ ಕಾಣುತ್ತೆ ಅಂತ ಹೇಳಿ, ಹಂಗ್ ಲಿಂಕ್ ತಗೊಂಡ್ರೆ ಟೂ ವೀಲರ್ ಆಟೋಗಳೆಲ್ಲ ಹಂಗ್ ಓಡಾಡ್ಕೊಂಡು ಆರಾಮಾಗಿ ಅಲ್ಲಿ ಡಿವೈಡ್ ಆಗ್ತದೆ ಸರ್. ಸಪ್ರೇಟ್ ಡಿವೈಡ್ ಆಗ್ತದೆ.
ಇದು ನೀರಿನ ಘಟಕ ಇದೆಯಲ್ಲ.
ಇಲ್ಲಿ ನೀರಿನ ಘಟಕ ಐತಲ್ಲ, ಅದ್ರ ಮುಂದೆ ಆಸೆ ಭಾರತ್ ಪೆಟ್ರೋಲ್ ಬಂಕ್ ಐತಲ್ಲ, ಹಿಂಭಾಗದ ಆಸೆ ಹಿಂಗ ರೋಡ್ ಐತೆ, ಮೇನ್ ರೋಡ್ ಐತೆ, 45 ರೋಡ್ ಐತೆ, ಆರಾಮಾಗಿ ಹೊರಟಾಗುತ್ತೆ. ಹೋಗ ಅಲ್ಲಿ ಮುಂದ್ಗಡೆ ಒಂದು ಎಕ್ಬಾಲ್ ಇದು ಕಾಲೇಜ್ ಐತಲ್ಲ, ಅಲ್ಲಿ ತಿರ್ಕಾಣುತ್ತೆ. ಅಲ್ಲಿ ತಿರ್ಕಾಣೋದು ಅಲ್ಲೇ ಆರಾಮಾಗಿ ಟೂ ವೀಲರ್ಗಳಾಗ್ಲಿ ಆಟೋಗಳಾಗ್ಲಿ ಎಲ್ಲ ಆರಾಮಾಗಿ ಕಾರು ಹೋಗ್ಬೋದು ಸರ್. ಇದೊಂದ್ ಸ್ವಲ್ಪ ವೆಟ್ ಮಿಕ್ಸ್ ಹಾಕಿ ರೆಡಿ ಮಾಡ್ಕೊಟ್ರೆ ಕಾರು ಹೋಗುತ್ತೆ. ಹೋದ್ ಸತಿನೂ ಮಾಡಿರೋ ಸರ್, 3 ತಿಂಗಳು ಮುಂಚೆ ಅಲ್ಲಿ ಬ್ಲಾಕ್ ಮಾಡಿದ್ರು. ಅವಾಗ ಚಿಕ್ಕ ಬ್ರಿಡ್ಜಲ್ಲಿ ಓಡಾಡ್ಕೊಂಡ್ರು ಜನ, ನಡ್ಕೊಂಡು ಓಡಾಡೋರು ಎಲ್ಲ ಓಡಾಡಿದ್ರು. ಈಗ ಅದು ಹಂಗೆ ಪಾಳ್ ಬಿದ್ದಾಯ್ತು. ನಿಮ್ ಬೇಕಾದ್ರೆ ತೋರ್ಸಿ, ಬೇಕಾ ನೋಡಿ, ಪಾಳ್ ಬಿದ್ದಾಯ್ತು ನೋಡಿ. ಎಲ್ಲ ಓಡಾಡ್ತಾರೆ, ಆಂಬುಲೆನ್ಸ್ ಓಡಾಡ್ತಾರೆ, ನಡ್ಕೊಂಡು ಹೋಗೋರು ಓಡಾಡ್ತಾರೆ, ಗಾರ್ಮೆಂಟ್ಸ್ ಓಡಾಡ್ತಾರೆ, ಬಿದ್ದು ಪದ್ದು ಒದ್ದು ಅಲ್ಲಿ ಹೋಗಕ್ ಓಡಾಡಕ್ ಆಗತ್ತ ಸರ್ ಜಾಗ ಇಲ್ಲ. ಸೀದಾ ನೆಮ್ಮದಿಯಾಗಿ ಓಡಾಡ್ಬೋದು. ನಡ್ಕೊಂಡು ಹೋಗೋರು ಹೋಗ್ತಾರೆ, ಆಮೇಲೆ ಆಟೋದಲ್ಲಿ ಪಾಟೋದಲ್ಲಿ ಹೋಗೋರು ಹೋಗ್ತಾರೆ, ಟೂ ವೀಲರ್ ಓಡಾಡ್ತವೆ. ಅಲ್ಲಿ ಬ್ಲಾಕ್ ಆಯ್ತು, ಯಾವ್ದಾರ ಗಾಡಿ ನಿಂತ್ಕೊಂಡ್ರೆ, ಈಗ ಆ ಗಾಡಿ ಹೋಗ್ತೈತೆ, ಆ ಗಾಡಿ ನಿಂತ್ಕೊಂತಂದ್ರೆ ಮುಗೀತು.
ಆ ರೋಡಿನ ಕಥೆನೇ ಮುಗೀತು, ಇನ್ಯಾರು ಓಡಾಡಕ್ಕಾಗಲ್ಲ. ಏನ್ ಸರ್, ನಾವೆಲ್ಲರೂ ಹೇಳಿದ್ವಿ, ಕಮಿಷನರ್ಗೆ ಹೇಳಿದೀವಿ. ಕಮಿಷನರ್ ಮೇಡಮ್ ಅವ್ರು ನೋಡಪ್ಪ ನಮಗ್ ಬರಲ್ಲ ಅಂತ ಇಲ್ಲೇ ಇದೇ ಜಾಗದಲ್ಲಿ ಬಂದಿದ್ರು. ನಮಗ್ ಬರಲ್ಲಪ್ಪ, ನೀವ್ ಯಾರೋ ಇಂಜಿನಿಯರ್ ಬಂದವ್ರೆ, ರೈಲ್ವೆ ಇಂಜಿನಿಯರ್ ಮಾತಾಡ್ಕೊಂಡಿದ್ರು. ಆ ರೈಲ್ವೆ ಇಂಜಿನಿಯರ್ ಅಂತ ಮಾತಾಡ್ರೆ, ನನಗೆ ಗೊತ್ತಿಲ್ಲಪ್ಪ, ನೀರ್ ಹೋಗೋ ಜಾಗ ಇದು, ನೀರ್ ಹೋಗೋ ಜಾಗ, ಏನೋ ಆದ್ರೆ ಹೆಚ್ಚು ಕಡಿಮೆ ನೀನ್ ಹಾಕ್ತೀಯಾ, ಯಾರೋ ಸತ್ರೆ ಅಂದ್ರೆ ನಾವು ಏನು ಬಡವ್ರು ಬಂದ್ರು ನಾವ್ ಆಗಕ್ಕಾಗತ್ರ? ನಾವೇನೋ ಹೇಳ್ಕೊಡ್ಬೋದು ಅಷ್ಟೇ. ಈ ಲಾಸ್ಟ್ ಏನಾಗ್ತಿತ್ತು ಏನಿತ್ತು ಮುಂಚೆ, ಹೆಂಗ್ ಓಡಾಡ್ತಾರೆ ಜನಗಳು, ಹೆಂಗ್ ಓಡಾಡ್ಬೋದು ಅಂತ ಹೇಳ್ಕೊಡ್ಬೋದು ಅಷ್ಟ್ ಬಿಟ್ರೆ ನಾವ್ ರೈಲ ಸರ್, ನಾ ಹುಟ್ಟಲಿಂದ 51 ವರ್ಷ, ನನಗೆ 51 ವರ್ಷ ಇಲ್ಲೇ ಇದ್ದೀನಿ, ನಾನೇ ಹುಟ್ಟಿ ಬೆಳೆದಿದ್ದಿಲ್ಲ ಸರ್.
ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ? ಹೆಂಗ್ ಓಡಾಡ್ತಿದ್ರಿ ನೀವು ಮುಂಚೆ?
ಇದರಲ್ಲೇ ಓಡಾಡ್ತಿದ್ದು, ಇದೇ ಬ್ರಿಡ್ಜು, ಚಿಕ್ಕ ಬ್ರಿಡ್ಜು, ಚಂದ್ರಮೌರಿ ಅಂತ ಸರ್ ಇದು.
ಯಾವ ಬ್ರಿಡ್ಜ್?
ಚಂದ್ರಮೌರಿ ಅಂತ ನೀರು ಹೋಗೋದು, ಜನನು ಓಡಾಡೋರು, ಎತ್ತಿನ ಗಾಡಿ ಓಡಾಡೋದು, ದನಗಳು ಓಡ್ಕೊಂಡು ಎತ್ತಿನ ಗಾಡಿ ಓಡಾಡೋವು, ಹೊಲ ಗದ್ದೆಗಳೆಲ್ಲ ಕುಯ್ಕೊಂಡು ನಾವು ಹಿಂಗೆ ಬರ್ಬೇಕಾಯ್ತು, ಹಿಂಗೆ ಹೋಗ್ಬೇಕಾಯ್ತು ಮುಂಚೆ. ಈಗ ಯಾರೋ ಹೊಸ್ತಾ ಬಂದ್ಬಿಟ್ಟು ನೀರು ಹೋಗ್ತಿ, ಅವ್ರಿಗೇನ್ ಗೊತ್ತು ಸರ್ ಇಲ್ಲದು, ಇಲ್ಲೇ ಪರಿಸ್ಥಿತಿ ಏನ್ ಗೊತ್ತು? ಯಾವ ಊರಿಂದ ಟ್ರಾನ್ಸ್ಫರ್ ಆಗಿ ಬಂದಿರ್ತಾರೆ, ಯಾವ ಊರಿಂದ ಬಂದಿರ್ತಾರೆ, ಅವ್ರಿಗೆ ಏನ್ ಗೊತ್ತಾಗುತ್ತೆ ಹೇಳಿ ಇಲ್ಲಿ? ಅದ್ ಬಾಡಗಡ್ಡ ಸರಿ ಸಮನಾಗಿ
ಅಲ್ಲ, ಕಳೆದ ಬಾರಿ ಇದನ್ನೆಲ್ಲ ಫುಲ್ ಹೊರಗಡೆ ಎಲ್ಲ ಕೆಸರೆಲ್ಲ ಇದ್ದಾಗ ನೀರು ಟ್ರ್ಯಾಕ್ಟರ್ ಎಲ್ಲ ತಗೊಂಡು
ಸರ್ ನಾವೇ ಕ್ಲೀನ್ ಮಾಡ್ಸಿದ್ದು. ಪ್ರೈವೇಟ್ನವ್ರು ಆಚೆ ಕಡೆ ಹೋಗೋ ಸೀಟು ಆ ಹಿಂದ್ಗಡೆ ಸೋಫಾ ರಿಪೇರಿ ಮಾಡಿಸ್ತಾರೆ ಅವರೊಬ್ರು, ನಾವೊಬ್ರು, ನಾವು ತೇಗ ಮಾಡ್ಬಿಡಿ, ಜನಗಳೆಲ್ಲ ಸೇರ್ ಮಾಡಿಸ್ತು, ಎಲ್ಲ ರೆಡಿ ಮಾಡಿಸಿ ಸಿಲ್ಟಲ್ಲಿ ಹಚ್ಚಿ ಒಂದ್ 20,000 ಖರ್ಚಾಯ್ತು, ನಾವೇ ಕೈಯಿಂದ ಹಾಕ್ ಮಾಡುದು.
ಅವಾಗ ಯಾವ ನೀರು ಹೋಗ್ತಿತ್ತು? ಏನಕ್ಕೆ ಮಾಡ್ತಿರ್ಲಿಲ್ಲ ಅದು? ಏನಕ್ಕೆ ಮಾಡ್ತಿರ್ಲಿಲ್ಲ?
ಜನಗಳು ಓಡಾಡ್ಲಿ ಅಂತ, ಜನಗಳು ಓಡಾಡ್ಲಿ, ಲಾಸ್ಟ್ ಹಾಕ್ತಿಲ್ವಲ್ಲ ಅಂತ.
ಅವಾಗ ನೀರು ಹೋಗ್ತಿರ್ಲಿಲ್ಲ.
ನೀರ್ ಹೋಗ್ತಿರ್ಲಿಲ್ಲ. ನೀರ್ ಎಲ್ಲ ಹೋಗ್ತಿತ್ತು ಸರ್? ನೀರ್ ಆಲೆ ಹೋಗೋದ್ ಬಿಟ್ಟು ಹೆಚ್ಚು ಕಡಿಮೆ ಒಂದ್ 20 ವರ್ಷ ಆಯ್ತು, 20-25 ವರ್ಷ ಆಯ್ತು. ನೀರ್ ಬೇರೆ ಕಡೆ ಬಿಟ್ಟವ್ರು, ಡಿವಿಷನ್ ಆಗೈತೆ ಬೇರೆ ಕಡೆ. ಇದು ಬರೀ ಜನಗಳು ಓಡಾಕ್ ಮಾಡ್ಕೊಡಿ ಅಂತ ನಾವು ಕೇಳ್ತಾನೆ ಇದ್ದೀವಿ. ಒಂದೇ ಒಂದ್ ಸ್ಲಾಬು, ಒಂದ್ ಸ್ಲಾಬ್ಗೆ ಏನಿಲ್ಲ ಅಂದ್ರೆ ಖರ್ಚು ಅಂದ್ರೆ ಒಂದ್ 50,000 ಆಗುತ್ತಾ, 1 ಲಕ್ಷ ಆಗುತ್ತಾ, ಅಷ್ಟೇ ಆಗ್ಬೋದು. ಹಿಂಗ ಆಚೆ ಕಡೆ ಒಂದ್ ಸ್ಲಾಬು ಆರಾಮಾಗಿ ಜನಗಳು ಓಡಾಡ್ಬೋದು. ಒಳಗಡೆ ಒಂದ್ ವೆಟ್ ಮಿಕ್ಸ್ ಹಾಕ್ಬಿಟ್ಟು ಬರೀ ರೋಲ್ ಮಾಡ್ಕೊಟ್ಬಿಟ್ಟು ಸಾಕು, ರೋಲ್ ಮಾಡೋದೇ ಬೇಡ, ವೆಟ್ ಮಿಕ್ಸ್ ಹಾಕೊಟ್ಬಿಟ್ಟು ಜನಗಳು ಓಡಾಡ್ತಾರೆ ಸರ್. ಎಷ್ಟು ಅನುಕೂಲ ಆಯ್ತು ಗೊತ್ತಾ?
ಅಂದ್ರೆ ಈ ಉಪ್ಪರಳ್ಳಿಯಲ್ಲಿ ಇದೆಯಲ್ಲ,
ಹಾ, ಸೇಮ್ ಉಪ್ಪರಳ್ಳಿ, ಸೇಮ್ ಉಪ್ಪರಳ್ಳಿ. ಇದು ಯಾರ ಕೈಲೂ ಸಾಧ್ಯ ಇಲ್ಲ ಸರ್. ಈಗ ಗಂಟೆದೇ ಒಬ್ರು ಬಂದವ್ರೆ ಅಂದ್ರೆ ನಮ್ಮ MP ಹೇಳ್ಬೇಕು ಅಷ್ಟೇ. ಈಗ ನಮ್ಮ ಸೋಮಣ್ಣವ್ರಿಗೆ ಹೇಳಿದ್ರೆ ಸೋಮಣ್ಣವ್ರು ಏನೋ ಮಾಡ್ತಾರೇನೋ ನಮ್ಗೊಂದು ಭರವಸೆ ಐತೆ ಅಷ್ಟೇ. ಆ ಸೋಮಣ್ಣವ್ರಿಗೋಸ್ಕರ ಇದರಿಂದ ನಿಮ್ಮ ಮಾಧ್ಯಮದಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಳೋದು ಇಷ್ಟೇ, ನೀವೆಲ್ಲ ಬಂದ್ ಮಾಡ್ಕೊಡಿ ಅಂತ. ನಾನು ಬೂತ್ ಅಧ್ಯಕ್ಷ ಇದ್ದೀನಿ ಸರ್ ಇಲ್ಲಿ ಬಿಜೆಪಿಗೆ. ಏನ್ ಪ್ರಯೋಜನ ಬಂತು ಅಣ್ಣ? ಏನಣ್ಣ ಏನು ಮಾಡಕ್ಕಲ್ಲ, ನಾನೇನು ಮಾಡಕ್ಕಲ್ಲ. ನೋಡಿ ವಾಸನೆ, ಎಲ್ಲಾ ಕಸಗಳು ಗಲೀಜ್ ತಂದು ಇಲ್ಲೇ ಹಾಕ್ತಾರೆ, ಇರಕ್ಕಾಗಲ್ಲ ವಾಸನೆ, ಗಾಳಿ ಬರ್ತಂದ್ರೆ ವಾಸನೆ. ಆ ಸ್ಲಾಬ್ ಹಾಕೊಡೆ ಸರ್ ಮೇಲ್ಗಡೆ ಚರಂಡಿಗೆ. ಏನ್ ಸರ್ ಅನ್ಯಾಯ ಮಾಡಿದ ನಾವು? ಈ ಸ್ಲಾಬ್ ಹಾಕೋದು, ಈ ಸ್ಮಾರ್ಟ್ ಸಿಟಿನ ಸರ್ ಇದು, ಸ್ಮಾರ್ಟ್ ಸಿಟಿನ ಯಾರಿಗೆ ಹೇಳೋಣ ಸರ್? ಯಾರಿಗೆ ಪಡ್ಕೊಂಡ್ ಸರ್ ನಾವ್ ಹೇಳಿ, ಯಾರಿಗೆ ಹೇಳೋಣ ಹೇಳಿ ನಮ್ ಕಷ್ಟನ? ಎಷ್ಟ್ ಜನ ಬೀಳ್ತಾರೆ ಗೊತ್ತಾ? ನಡ್ಕೊಂಡವ್ರು ಪಡ್ಕೊಂಡವ್ರು ಯಾರೋ ಮನೆ ಬೋಮ್ದಿರ್ ಇಬ್ರು ಹೊರಟೋದ್ರಪ್ಪ, ಯಾರೋ ಚರಂಡಿ ಬಿದ್ದು ಈ ರೆಡಿ ಆದ್ಮೇಲೆ ಇಬ್ರು ಹೊರಟೋದ್ರು ಬರ್ತಾರೆ. ಹಿಂಗ್ ಮಧ್ಯೆ ಒಳಗಡೆ ನೋಡಿ ನಡೆದಾಡಕ್ ಏನೋ ಜಾಗ ಇತ್ತು ನಿಮ್ ಕಾಲಾಗ ಮೆಟ್ಟ ಹೊಡ್ಸ್ಕೊಂಡ್ಬಿಡ್ತೀನಿ ನಾನು. ಯಾರೋ ಜನಗಳು ಓಡಾಕ್ ಜನ ನಿಮ್ಮ ಜಾಗ ಇತ್ತು ಅಂದ್ರೆ ನಿಮ್ ಮೆಟ್ಟ ಹೋಗ್ಬಿಡಿ. ಒಂದ್ ಲಾರಿ ಗೀರಿ ಬಂತು ಅಂದ್ರೆ ಉಜ್ಕೊಂಡೆ ಹೋಗ್ಬೇಕು ಅವ್ರಿಗೆ, ಪಕ್ಕದಲ್ಲಿ ಹೋಗೋರ್ಗೆ. ಅದು ಬ್ಯಾರಿಕೇಡ್ ಬೇರೆ ಹಾಕ್ಬಿಟ್ಟವ್ರೆ ಆ ಸೈಡ್ಗೆ. ಅದಾಗ್ಲಿ ಅದು ಒಳ್ಳೇದೇನೆ. ಅದ್ರ ಮೇಲೆ ಸ್ಲಾಬ್ ಹಾಕಿದ್ರೆ ಏನಾಗೋದು? ಸ್ಲಾಬ್ ಹಾಕಿದ್ರೆ ಜನಗಳು ಹತ್ತೋಗ್ತಿಲ್ವಲ್ಲ ಅವ್ರ ಹಾಸಿ ಪಕ್ಕದಲ್ಲಿ ಹಾಸಿ. ಅದು ಇಲ್ಲ ಇದು ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಸರ್? ಹಿಂಗ್ ನೋಡಿದ್ದು ಹೈವೇ
ಈಗ ದಿನನಿತ್ಯ ಈಗ ಸ್ಕೂಲ್ ಈ ಕಡೆ ಈ ಭಾಗದಲ್ಲಿ
ಸರ್, ಗಾರ್ಮೆಂಟ್ಸು, ಸ್ಕೂಲು, ಕಾಲೇಜ್ನವ್ರು ಎಲ್ಲ ಹುಡುಗರು ಪಡುಗರೆಲ್ಲ ಹೋಗ್ತಾರೆ. ಈ ಕಡೆ ಕಾಲೇಜಿನ ಹುಡುಗರು ಹೋಗ್ತಾರೆ. ಆಮೇಲೆ ಗಾರ್ಮೆಂಟ್ಸ್ ಬಿಟ್ಮೇಲೆ ನೋಡಿ ಎಷ್ಟ್ ಜನ ಹೋಗ್ತಾರೆ. ನೀವು ಆಲೆ ಒಂದ್ಸತಿ ತೆಗ್ದಿರ ಅದನ್ನ, ಎಷ್ಟ್ ಜನ ಹೋಗ್ತಾರೆ ಹೇಳಿ? ಆಮೇಲೆ ಸ್ಕೂಲು ಕಾಲೇಜ್ಗಳಿಗೆ ಹೋಗೋರು ಎಷ್ಟ್ ಜನ ಅವ್ರು ಹೇಳಿ?
ಸೈಕಲ್ ಹೋಗ್ತಾರೆ, ಸೈಕಲ್ ಅಂತೂ ಬಿಡಿ, ಸೈಕಲ್ ಅಂತೂ ಹೋಗಕ್ಕೆ ಆಗಲ್ಲ ಅಲ್ಲಿ. ಯಾರು ಹೊಡೆದು ಕೆಳಗೆ ಕೊಡಿಸ್ತಾರೋ ಗೊತ್ತಿಲ್ಲ. 2-3 ಸ್ಪಾಟ್ ಆಗವೆ ಸರ್ ಅಲ್ಲಿ, 2-3 ಸ್ಪಾಟ್ ಆಗವೆ. ಈಗಲೂ ಬೀಳ್ತಾರೆ ಕೆಳಗೆ. ರಾತ್ರಿ ಒಬ್ರು ಬಿದ್ರು ಪಾಪ ಟ್ರಾಫಿಕ್ ಅಲ್ಲಿ, ಒಂದೊಂದು ಟ್ರಾಫಿಕ್ ಮಾಡ್ಬಿಟ್ಟಿದ್ರು, ಹಂಗೂ ಬಿದ್ರು ಪಾಪ. ಬಂದ್ ದಡೇರಂತ ಬಿದ್ದು ಎತ್ತಿ ಓಡಾಗಿ ಇದ್ ಮಾಡಿದ್ವಿ. ಇಷ್ಟೆಲ್ಲ ಅನನುಕೂಲ ಐತೆ. ಏನೋ ಈ ಲಾಸ್ಟ್ ನಾವು ಕೇಳ್ಕೊಂತಾರೆ ಸೋಮಣ್ಣ ಅಷ್ಟೇ, ಅವ್ರು ಮಾಡ್ತಾರೆ ಅಂತ ನನ್ಗೆ ಗ್ಯಾರಂಟಿ ಐತೆ. ಅವ್ರ ಎಂತೆಂತ ಕಡೆ ಏನೇನೋ ಮಾಡ್ತಾರೆ, ಮಾಡ್ತಾರೆ ಅಂತ ಗ್ಯಾರಂಟಿ ಐತೆ. ಇದೊಂದು ಸ್ಲಾಬ್ ಹಾಕ್ಬಿಟ್ಟು ಕ್ಲೀನಾಗಿ ಸ್ಲಾಬ್ಗಳು ಹಾಕಿ ಇದೊಂದು ಬ್ರಿಡ್ಜ್ ಒಂದು ಓಪನ್ ಮಾಡ್ಕೊಟ್ರೆ ಭಾರಿ ಅನುಕೂಲ ಮಾಡ್ಕೊಡೋಣ ಸರ್. ಏನ್ ಹೇಳಿ, ನಾನೊಬ್ಬ ಬೂತ್ ಅಧ್ಯಕ್ಷ, ಬಿಜೆಪಿ ಬೂತ್ ಅಧ್ಯಕ್ಷ ಹೇಳ್ಕೊಳಕ್ಕೆ ನಮ್ ಕಡೆಯಿಂದ ಯಾರು ಒಂದ್ ಕೆಲಸನೂ ಮಾಡಲ್ಲ. ಏನ್ ಹೇಳಿ, ಏನೋ ಹೇಳಕ್ ಹೋದ್ರು ನಮ್ದು ಇಂಟ್ರೆಸ್ಟ್ ಕಾಣಲ್ಲ ಯಾವನೂ. ಏನಕ್ಕೆ ಮಾಡ್ಬೇಕು ಏನ್ ಹೇಳಿ, ನಾವು ಅದೇ ಸೆಂಟ್ರಲ್ ನೋಡ್ಕೊಂಡು ಓಟ್ ಹಾಕ್ತಾ ಇದೀವಿ ಅಷ್ಟೇನೆ, ಏನು ಮಾಡಕ್ಕಾಗಲ್ಲ ಅಂತ.
ಅಲ್ಲ, ಕಳೆದ ಬಾರಿ
ಹ್ಞೂ ಸರ್, ನೀವೇ ಬಂದು ನೀವೇ ಎಲ್ಲ ನೋಡಿ ಎಲ್ಲ ಇದ್ ಮಾಡಿ ಪಾಪ ಬಿಟ್ರಲ್ಲ ನೀವು ಲಾಸ್ಟ್ಗೆ. ನಾವು ನೋಡ್ದೋ ಯೂಟ್ಯೂಬ್ ಎಲ್ಲ ನೋಡ್ದೋ, ನಾವೇನ್ ಮಾಡ್ತೀವಿ ಉಪ್ಪರಳ್ಳಿ ಆ ತರ ರೆಡಿ ಮಾಡ್ಕೊಡಿ ಅಂತ ಹೇಳ್ತೀವಿ. ನಾವೇನು ಪೂರ್ತಿ ಓಪನ್ ಮಾಡ್ಕೊಬೇಡಿ, ಇನ್ನೊಂದು ರೋಡ್ ಮಾಡಿ ಅಂತ ನಾವೇನ್ ಕೇಳ್ತಿಲ್ಲ. ಇರೋದನ್ನ 1 ಲಕ್ಷನ 1.5 ಲಕ್ಷನ ಖರ್ಚಾಗುತ್ತೆ. ಬೇಡ, ನೀವು ಇಲ್ಲೇ ಚಂದ ಎತ್ಕೊಬಿಡಿ, ಎತ್ಕೊಳಕ್ ರೆಡಿ ಮಾಡ್ಸಕ್ ರೆಡಿ ನೀವು. ನಾನು ಎತ್ಕೊಡ್ತೀನಿ ಬೇಕಾ ಚಂದ, ಜನಗಳ ಚಂದ ನಾನು ಎತ್ಕೊಡ್ತೀನಿ. 1.5 ಲಕ್ಷ 2 ಲಕ್ಷ ನಾನು ಎತ್ಕೊಡ್ತೀನಿ.
ರೆಡಿ ಮಾಡ್ತಾರೆ.
ಹಾ, ಇಲ್ಲ ನನಗೆ ವಹಿಸ್ಕೊಬಿಡಿ ಬೇಕಾ ರೆಡಿ ಮಾಡ್ಕೊಡ್ತೀನಿ.
ಏನ್ ರೆಡಿ ಮಾಡ್ಬೇಕು ಇಲ್ಲಿ?
ಸ್ಲಾಬ್ ಹಾಕ್ಬೇಕು ಸರ್, ಆಚೆ ಮೇನ್ ಸ್ಲಾಬ್ ಹಾಕ್ಬೇಕು. ಅಲ್ಲಿ ಇದಾಯ್ತು ನೋಡಿ, ಟ್ರಾನ್ಸ್ಫಾರ್ಮ್ ಐತಲ್ಲ, ಅಲ್ಲಿ ಕ್ಲೀನ್ ಆಗಿ ಸ್ಲಾಬ್ ಹಾಕ್ಬೇಕು. ಸ್ಲಾಬ್ ಹಾಕ್ಬಿಟ್ಟು ನೀಟಾಗಿ ಗಾಡಿಗಳು ಬರಂಗ್ ಮಾಡ್ಬೇಕು. ಒಳಗಡೆ ಸಿಲ್ಟ್ ಐತೆ, ತಿರ್ಗಾ ಸಿಲ್ಟ್ ತುಂಬ್ಕೊಂಡೈತೆ, ಸಿಲ್ಟ್ ಎತ್ತಿಸ್ಬೇಕು. ಅಷ್ಟ್ ಮಾಡ್ಬೇಕು. ಅಷ್ಟ್ ಮಾಡಿ ಆ ಲೆವೆಲ್ಗೆ ವೆಟ್ ಮಿಕ್ಸ್ ಹಾಕ್ಬೇಕು.
ಅದೇ ಸೈಡ್ ತುಂಬ್ಕೊಳಕ್ಕೆ. ಆಮೇಲೆ ಇನ್ನೊಂದು ಚೀಲಗಳು, ಆ ಚೀಲಗಳು ಸರ್, ಆ ಚೀಲ ಈ ಕವರ ಚೀಲ ನೋಡಿ ಸರ್, ಚೀಲಗಳು ತಂದಾಕೋರೆ. ಅದೇನಾಗುತ್ತೆ, ಗೊಪ್ಪು ಗಾಳಿ ಬಂದ್ರೆ ಬಗ್ಗನೆ ಬರ್ತೈತಿ ಕಡೆ. ಇದೆಲ್ಲ ಕವರ್ ನೋಡಿ ಆಗ್ತೈತೆ ಆಗ್ತೈತೆ ಫುಲ್ ನೋಡಿ.
ಇಲ್ಲಿ ಸ್ಲ್ಯಾಬ್ ಎಳೀತು.
ನಾನು ಹೇಳಿದ್ ನೋಡಿ ಸರ್, ಇಲ್ಲಿ ವೈಟ್ ಮಾಡ್ಬೇಕು. ಈ ಗೋಡೆ ಇದೈತೆ, ಲೈಟ್ ಮಾಡ್ಬೇಕು. ಇದೊಂದು ಸ್ಲಾಬ್ ಹಾಕ್ಬೇಕು, ಅದು ಸ್ಲಾಬ್ ಹಾಕ್ಬೇಕು, ಸ್ಲಾಬ್ ಹಾಕ್ಬೇಕು, ಅದು ಸ್ಲಾಬ್ ಹಾಕಿ, ಇದು ಸ್ಲಾಬ್ ಹಾಕಿ ನೀಟಾಗಿ ಮಾಡಿದ್ರೆ ನೋಡಿ, ಇಲ್ಲ ನೀರು ಹೋದ್ರೆ ಕಾಣ್ತದೆ, ಅಲ್ಲಿ ಹೋದ್ರೆ ನೀರು ಕಾಣ್ತದೆ. ಹೈಟ್ ಮಾಡ್ಬೇಕು. ಹೈಟ್ ಮಾಡಿ ಸ್ಲಾಬ್ ಹಾಕ್ಬಿಟ್ಟು ಈ ವಾಸನೆ ನಮಗೆ ಗೊತ್ತು, ವಾಸನೆ ಏನು ನೀರು ಹೋಗಲ್ಲ, ನೀರು ಅದು ಅದು ಮಾಡಲ್ಲ.
ಇಷ್ಟು ಜಾಗ ಇದ್ದಿದ್ಯಲ್ಲ, ಏನದು?
ಹಾ ಸರ್, ಅದೇ ನೀವು ಹಳೆ ಮುಂಚೆ ಎತ್ತಾಕಿರೋದು, ಈ ಮಣ್ಣು ಅದು ಎತ್ತಾಕಿರೋದು.
ಇಷ್ಟೊಂದು ದಿವಸ ದಾರಿನೇ ಇದಾಗಿದೆ ಅಂತ ಅರ್ಥ ಆಗುತ್ತಲ್ಲ.
ಹಾ, ಎತ್ತಾಕಿರೋದು. ಆ ಮಣ್ಣು ತೆಗೆದ್ಬಿಟ್ಟು ಈ ಸ್ಲಾಬ್ ಹಾಕೋದು ನೀಟಾಗಿ. ಇದು ಗೋಡೆ ಕಟ್ಬೇಕು ನಿಮ್ಗೊಂದು ಇಲ್ಲಿ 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 ಅಡ್ಡ ನಿಮ್ಗೊಂದು ಗೋಡೆ ಕಟ್ಟಿ ಈ ಲೆವೆಲ್ ಹೈಟ್ ಮಾಡ್ಕೊಬೇಕು. ಅದನ್ನ ಈ ಲೆವೆಲ್ ಹೈಟ್ ಮಾಡ್ಕೊಂಡು ನೀರು ಹೊಳ್ಳಲ್ಲ ಆ ಕಡೆ. ಇವ್ರಿಗೆ ಏನ್ ಹೇಳಿದ್ರು ಐಡಿಯಾ, ಅವ್ರಿಗೆ ಐಡಿಯಾ ಹೇಳ್ಕೊಡ್ತಾ ಇದೀನಿ, ಅವ್ರ ಐಡಿಯಕ್ಕೆ ಅದು ಇದೇ ಇಲ್ಲ, ಅರಹಾರ ಇಲ್ಲ ಅವ್ರು.
ಹಾ, ಏನಕ್ಕೂ ಅರ್ಹ ಇಲ್ಲ.
ಹೌದಾ?
ಇಲ್ಲ, ನೀವು ಅವತ್ ಬಂದ ಇಂಜಿನಿಯರ್ ನಿಮ್ ಕೇಳೇ ಮಾಡ್ತಕ್ಕಂಡ್ರೆ ಇಲ್ಲ ಅಂತ ಅದು.